ಸದಲಗ ಪಟ್ಟಣದಲ್ಲಿ ದೂದ್ಗಂಗಾ ನದಿಗೆ ಭಾರೀ ನೀರು ಹರಿವು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಸದಲಗಾ ಪಟ್ಟಣದಲ್ಲಿ ದೂದ್ಗಂಗಾ ನದಿ ನೀರಿನ ಮಟ್ಟ ಹೆಚ್ಚಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಕೊಂಕಣ ಪ್ರದೇಶದಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಕೃಷ್ಣಾ ಜಲಾನಯನ ಪ್ರದೇಶದ ಕೊಯ್ನಾ ನವಾಜಾದಲ್ಲಿ ಹೆಚ್ಚು ಮಳೆ ಆಗಿದ್ದು, ಮಹಾಬಳೇಶ್ವರದಲ್ಲಿ ಎಂಟು ಪಾಯಿಂಟ್ ಏಳು ಸೆಂಟಿಮೀಟರ್ ಮಳೆ ದಾಖಲಾಗಿದ್ದು, ಒಂದು ನೂರ ಐದು ಟಿಎಂಸಿ ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿದ ಕೊಯ್ನಾ ಅಣೆಕಟ್ಟಿನಲ್ಲಿ ಎಂಬತ್ತೈದು ಪಾಯಿಂಟ್ ನಲವತ್ನಾಲ್ಕು ಟಿಎಂಸಿ ನೀರು ಸಂಗ್ರಹವಾಗಿದ್ದು, ಕೃಷ್ಣಾ ಹಾಗೂ ಉಪ ನದಿಗಳ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯಲ್ಲಿಯ ಮಹಾರಾಷ್ಟ್ರದ ಅಣೆಕಟ್ಟುಗಳು ಬಹುತೇಕ ಭರ್ತಿಯಾಗಿದ್ದು, ಯಾವಾಗ ಬೇಕಾದರೂ ಹೆಚ್ಚಿನ ಪ್ರಮಾಣದ ನೀರನ್ನು ಬಿಡುವ ಸಾಧ್ಯತೆಗಳು ಇರುವುದರಿಂದ ಜಿಲ್ಲಾಡಳಿತ ನದಿ ತೀರದಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದು, ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕೃಷ್ಣಾ, ದೂದಗಂಗಾ, ವೇದಗಂಗಾ ನದಿಯ ಆರು ಕೆಳಹಂತದ ಸೇತುವೆಗಳು ಜಲಾವೃತಗೊಂಡಿದ್ದು, ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಸದಲಗಾ ಪಟ್ಟಣದಲ್ಲಿ ಸೇತುವೆ ಜಲಾವೃತಗೊಳ್ಳುವಂತಹ ಸ್ಥಗಿತಗೊಂಡಿದೆ. ಸಾರ್ವಜನಿಕರು ಸೇತುವೆ ಹಾಗೂ ನದಿ ಹತ್ತಿರ ಮುನ್ನೆಚ್ಚರಿಕೆ ಕ್ರಮವಾಗಿ ಸದಲಗಾ ಪೊಲೀಸ್ ಠಾಣಾ ಸಿಬ್ಬಂದಿಯವರು ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ನಮ್ಮ Rastra Varte ಮುಖಾಂತರ ಮನವಿ ಮಾಡುತ್ತಿದ್ದೇವೆ. ವರದಿ ವಿನೋದ ಮಾನೆ.
ಸೊ ಇದು ನನ್ನ ಪ್ರಕಾರ, ನಮ್ಮ ಮಾಹಿತಿ ಪ್ರಕಾರ ಒಂದು ಟೂ ಡೇಸ್ ಈ ಥರ ಸಿಚುವೇಶನ್ ಇರ್ಬೋದು. ಈಗ ಉತ್ತರ ಕನ್ನಡ ಜಿಲ್ಲೆನಲ್ಲಿರ್ಬೋದು, ನಮ್ಮ ಜಿಲ್ಲೆನಲ್ಲಿರ್ಬೋದು, ಮಳೆ ಪ್ರಮಾಣ ಈಗ ಕಡಿಮೆ ಆಗಿದೆ. ಮಹಾರಾಷ್ಟ್ರದಲ್ಲಿನೂ ಮಳೆ ಪ್ರಮಾಣ ಕಡಿಮೆ ಆಗಿದೆ. ಬರೇ ಒಂದು ಮೇನ್ ಪಾಯಿಂಟ್ ಏನಂದ್ರೆ ನಾವು ಗಮನದಲ್ಲಿ ಇಟ್ಕೋ ಇಟ್ಕೊಳ್ತಾ ಇದ್ದೀವಿ, ಪ್ರತಿ ಒಂದು ಜಲಪಾತ್ರದಲ್ಲಿ ಹಾಗೂ ಪ್ರತಿ ಒಂದು ಡ್ಯಾಮಲ್ಲಿ, ಮಹಾರಾಷ್ಟ್ರದಲ್ಲಿರ್ಬೋದು, ನಮ್ಮ ಡ್ಯಾಮ್ಸ್ ಇರ್ಬೋದು, ಅವು ತುಂಬಿದಾವೆ. ಸೊ ಮಳೆ ಆದಾಗ ನಾವು ರೆಡಿ ಇರಬೇಕು ರಿಲೀಸ್ ಮಾಡಲಿಕ್ಕೆ ನೀರು. ಸೊ ಈಗ ಆಳ್ಮಟ್ಟದಿಂದ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ನೀರನ್ನು ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ಜಿಲ್ಲೆಗೆ ಮೇಜರ್ ರಿಲೀಫ್ ಸಿಗುತ್ತೆ, ಬಾಗಲಕೋಟ್ಗೂ ರಿಲೀಫ್ ಸಿಗುತ್ತೆ. ತಳಮಟ್ಟದಲ್ಲಿ ನಾರಾಯಣಪುರ್ ಡ್ಯಾಮ್ಗೆ ಹೋಗಿ ನೀರೆಲ್ಲ ಸಂಗ್ರಹಣೆ ಆಗುತ್ತೆ. ಮೇಲೆಯಿಂದ ಕೊಯ್ನಾದಿಂದ ಅವರು ಸರಿಸುಮಾರು ತೊಂಬತ್ಮೂರು ಸಾವಿರ ಕ್ಯೂಸೆಕ್ಸ್ ಬಿಡ್ತಾ ಇದ್ದಾರೆ. ಅದು ಬಂದು ನಮ್ಮ ಜಿಲ್ಲೆನಲ್ಲಿ ಎಲ್ಲ ಸಂಗ್ರಹಣೆ ಆಗಿ ಇಲ್ಲಿಂದ ಹೋಗಿ ಆಲ್ಮಟ್ಟಿಗೆ ಸೇರ್ಕೊಳ್ಳುತ್ತೆ. ನಾವು ಆಲ್ಮಟ್ಟಿದಿಂದ ಎಷ್ಟು ಕಡಿಮೆ ಮಾಡ್ತಾ ಇರ್ತೀವೋ ಅಷ್ಟೇ ನೀರನ್ನು ನಾವು ಇಲ್ಲಿ ಆಕ್ಸೆಪ್ಟ್ ಮಾಡಿ ಮತ್ತೆ ಆಲ್ಮಟ್ಟಿನ ತುಂಬಿಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ಈ ತರ ಕ್ಯಾಲ್ಕುಲೇಟ್ ಮಾಡಿ ಹಿಂದಿನ ವರ್ಷನೂ ಬಹಳ ಚೆನ್ನಾಗಿ ನಾವು ಇದನ್ನು ಮ್ಯಾನೇಜ್ ಮಾಡಿದ್ದೀವಿ. ಈ ವರ್ಷನೂ ತಾವು ನೋಡ್ತಾ ಇರ್ಬೋದು, ಎಲ್ಲ ಮ್ಯಾನೇಜ್ಮೆಂಟ್ ಕೋಲ್ಹಾಪುರ್ ಸಾಂಗ್ಲಿ ಕಲೆಕ್ಟರಿಂದ ನಾನಿರ್ಬೋದು, ಮತ್ತೆ ಬಾಗಲಕೋಟ್ ಡಿ ಸಿ ಅವರು ಇರ್ಬೋದು, ಬಿಜಾಪುರ್ ಡಿ ಸಿ ಇರ್ಬೋದು, ತಳಮಟ್ಟದಲ್ಲಿ ರಾಯಚೂರು ಡಿ ಸಿ ಅವರು ಇರ್ಬೋದು, ನಾವೆಲ್ಲರೂ ಕಂಟಿನ್ಯೂಸ್ಲಿ ಸಂಪರ್ಕದಲ್ಲಿದ್ವಿ. ನಮ್ಮ ಮೇಲಧಿಕಾರಿಗಳು ಹಾಗೂ ಎಲ್ಲ ಜನಪ್ರತಿನಿಧಿಗಳ ಜೊತೆ ನಾವು ಸಂಪರ್ಕವನ್ನು ಸಾಧಿಸ್ತೀವಿ.
ಸರ್, ಪ್ರತಿ ವರ್ಷ ಪ್ರತಿ ವರ್ಷದ ಸಮಸ್ಯೆ ಇದು, ದಶಕ ದಶಕಗಳೇ ಕಳೆದೋಯ್ತು. ಗೋಕಾಕ್ ಲೋಳಸೂರು ಸೇತುವೆ ಇರ್ಬೋದು, ಚಿಕ್ಕೋಳಿ ಇರ್ಬೋದು, ಮತ್ತೆ ಶಿಂಗ್ಳಾಪುರ ಮೊದಲ ಮಳೆಗೇನೆ ಮುಳುಗೋಗ್ತವೆ. ಪ್ರತಿ ವರ್ಷವೂ ಸಮೀಕ್ಷೆ ಇದು ನಡೆಸೋದು, ಇದೆಲ್ಲ ಪರಿಹಾರ ಮಾಡೋದು ಆಯ್ತು. ಜನ ಕೇಳುವಂತ ಒಂದು ಶಾಶ್ವತ ಪರಿಹಾರ, ಸೇತುವೆಗಳ ಮಟ್ಟವನ್ನು ಎತ್ತರಿಸುವಂತದ್ದು ಆಡಳಿತ ವ್ಯವಸ್ಥೆಯಿಂದ ಇದುವರೆಗೂ ಆಗ್ಲೇನೇ ಇಲ್ಲ. ಯಾಕೆ ಆಗ್ಲಿಲ್ಲ ಅಂತ ಗೊತ್ತಾಗ್ತಾ ಇಲ್ಲ.
ಇದು ಹಿಂದಿನ ವರ್ಷ ಇದೇ ರೀತಿ ಎಲ್ಲೆಲ್ಲಿ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ಸ್ ಇದಾವೆ ಅದರದ್ದು ಒಂದು ಪಟ್ಟಿ ರೆಡಿ ಮಾಡಿ ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಲ್ಗೆ ನಾವು ಮುಟ್ಟಿಸಿದ್ದೀವಿ. ಅದರಿಂದ ನಮ್ಮ ಜಿಲ್ಲೆಗೆ ಈ ಕೆಪಾಸಿಟಿ ಬಿಲ್ಡಿಂಗ್ ಫಂಡ್ ಅಂತ ಏನು ಫಂಡ್ ಇದೆ, ಅದರ ಅಡಿಯಲ್ಲಿ ನಮಗೆ ಲೆವೆನ್ ಕ್ರೋರ್ ರುಪೀಸ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರಲ್ಲಿ ನಾವು ನಾಲ್ಕು ಮೇಜರ್ ಬ್ರಿಡ್ಜ್ ಬ್ರಿಡ್ಜಸ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೂ ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಾಹೇಬ್ರ ಜೊತೆ ಮಾತಾಡಿಕೊಂಡು ಪಿ ಡಬ್ಲ್ಯೂ ಡಿ ಫಂಡಿಂದನೂ ಕೇಳ್ತೀವಿ. ನನಗೆ ನಂಬಿಕೆ ಇದೆ, ಈ ವರ್ಷ ನಾವು ಈ ಫಂಡನ್ನು ಸ್ಯಾಂಕ್ಷನ್ ಮಾಡ್ಕೊಂಡಿದ್ದೀವಿ ಅಂದರೆ ಮಳೆ ಮುಗಿದ ನಂತರ ಒಂದು ಹೊಸ ಬ್ರಿಡ್ಜ್ ಇಲ್ಲಿ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಇದೇ ರೀತಿಯ ಕೆಲಸ ಬೇರೆ ತಾಲೂಕುಗಳಲ್ಲಿ, ಈ ತಾಲೂಕಲ್ಲಿನೂ ಬೇರೆ ಬ್ರಿಡ್ಜ್ಗಳಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಈ ವರ್ಷ ನಾವು ಮಾಡ್ತೀವಿ. ನಾನು ನಮ್ಮ ಮಾಧ್ಯಮದ ಸಮಿತ್ರರಿಗೆ ಭರವಸೆಯನ್ನು ನೀಡ್ತಾ ಇದ್ದೀನಿ. ನಾನು, ತಹಶೀಲ್ದಾರ್ ಅವರು, ಸ್ಥಳೀಯ ಶಾಸಕರು ಹಾಗೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನಾವೆಲ್ಲರೂ ಸೇರಿ ಈ ಸ್ವಲ್ಪ ಅನುಕೂಲ ಆಗಬಹುದು. ಈ ವರ್ಷ ನಾನು ನನ್ನ ಸಹಾಯಶಕ್ತಿ ಪ್ರಯಾಸ ಮಾಡ್ತೀನಿ. ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಅಧಿಕಾರಿಗಳು ನನ್ನ ಜೊತೆ ಇದರಲ್ಲಿ ಇರ್ತಾರೆ.
Okay, thank you.